Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗಿನ ತಿಂಡಿಗೆ ಆರೋಗ್ಯಕರವಾದಂಥ ರಾಗಿ ಸೆಟ್ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ರಾಗಿಯಿಂದ ಮಾಡ್ಕೊಳ್ಳುವಂಥದ್ದು ತುಂಬಾನೇ ರುಚಿಯಾಗಿರುತ್ತೆ, ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು, ಹೆಚ್ಚು ಕೆಲಸ ಏನು ಇರೋದಿಲ್ಲ. ಅದನ್ನ ರೆಸಿಪಿ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು, ಹೆಚ್ಚು ಕೆಲಸ ಆಗಲ್ಲ ನಮ್ಗೆ. ಮಾಮೂಲಿಯಾಗಿ ನಾವ್ ಯಾವ ತರ ದೋಸೆ ಮಾಡ್ತೀವಿ ಅದೇ ತರದಲ್ಲಿ ರಾಗಿ ಉಪಯೋಗಿಸ್ಕೊಂಡು ಮಾಡೋದು. ಇಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ರಾಗಿನ ತೆಗೆದುಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆ, ಒಂದು ಚಮಚ ಆಗುವಷ್ಟು ಮೆಂತ್ಯ. ಇದಿಷ್ಟನ್ನು ಒಂದೇ ಪಾತ್ರೆಯಲ್ಲಿ ಹಾಕೊಳ್ಬೋದು, ಸಪ್ರೇಟ್ ಆಗಿ ಹಾಕ್ಬೇಕು ಅಂತ ಏನು ಇಲ್ಲ. ಒಂದ್ರಲ್ಲೇ ಹಾಕಿ ಚೆನ್ನಾಗಿ ಒಂದೆರಡು ಸರಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳೆದು ಅದಕ್ಕೆ ನಾವು ನೀರ್ ಹಾಕಿ ಮತ್ತೆ ನೋಡ್ತಾ ಇರ್ಬೋದು, ಅದಕ್ಕೆ ಎಲ್ಲ ಮುಳುಗುವಷ್ಟು ರಾಗಿ ಉದ್ದಿನ ಬೇಳೆ ಎಲ್ಲ ಮುಳುಗುವಷ್ಟು ನೀರ್ ಹಾಕಿ ಒಂದು ಐದರಿಂದ ಆರು ಗಂಟೆ ಹೊತ್ತಾದ್ರೂ ನೆನಿಬೇಕು ಚೆನ್ನಾಗಿ. ಬೆಳಿಗ್ಗೆ ಮಾಡ್ಕೊಂಡ್ರೆ ಸಂಜೆವರೆಗೂ ನೆನೆಸಿದ್ರೆ ಸಾಕು. ಈಗ ನೆನೆದಾದ್ಮೇಲೆ ನೋಡ್ತಾ ಇರ್ಬೋದು ಚೆನ್ನಾಗಿ ಎಲ್ಲ ಕಾಳು ನೆಂದಿದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇಲ್ಲಿ ನಾನು ಅನ್ನ ಇರುತ್ತಲ್ವಾ, ಅನ್ನನ ಒಂದು ಅದೇ ಕಪ್ಪಲ್ಲಿ ಅದೇ ಗ್ಲಾಸಲ್ಲಿ ಒಂದು ಕಪ್ ಆಗುವಷ್ಟು ಅನ್ನನ ಹಾಕೊಳ್ತಾ ಇದ್ದೀನಿ. ನೀವು ಅವಲಕ್ಕಿ ಇದ್ರೆ ಅವಲಕ್ಕಿ ನೆನೆಸಿ ಕೂಡ ಹಾಕೊಳ್ಬೋದು. ಅನ್ನ ಹಾಕೊಳ್ಳೋದ್ರಿಂದ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಾಗುತ್ತೆ. ಇದನ್ನ ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ನುಣ್ಣಗೆ ಪೇಸ್ಟ್ ತರ ಆಗ್ಬೇಕು. ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಅಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದನ್ನ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರ್ ಹಾಕೋದಕ್ಕೆ ಹೋಗ್ಬೇಡಿ, ಗ್ರೈಂಡ್ ಮಾಡ್ಕೊಳ್ಳುವಾಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕೊಳ್ಳಿ ಸಾಕು. ಈಗ ಅದೇ ಮಿಕ್ಸಿ ಜಾರ್ಗೆ ನೀರ್ ಹಾಕೊಂಡು ಹಾಕೋ ಹಾಕೊಳ್ಳಿ. ಆನಂತರ ರುಚಿಗೆ ಉಪ್ಪು ಹಾಕೊಳ್ಳಿ. ಇವಾಗ್ಲೇ ಉಪ್ಪು ಹಾಕೊಳ್ಬೋದು ನೀವು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಜಾಸ್ತಿ ನೀರ್ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಇದ್ರ ಇದ್ರಕ್ಕಿಂತ ಜಾಸ್ತಿ ಮಾಡ್ತೀರಾ ಅಂದ್ರೆ ಕ್ವಾಂಟಿಟಿಯಲ್ಲಿ ಇನ್ನ ಡಬಲ್ ಮಾಡ್ಕೊಳ್ಬೋದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗಾಗ ಫರ್ಮೆಂಟೇಶನ್ಗೆ ಇಡ್ಬೇಕು. ಫುಲ್ ರಾತ್ರಿ ಎಲ್ಲ ಇಟ್ಬಿಡ್ಬಿ ಇಟ್ಬಿಡಿ. ಫಸ್ಟೇ ನಾವು ಉಪ್ಪು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಹುಳಿ ಬರುತ್ತೆ ಹಿಟ್ಟು. ಅದಕ್ಕೋಸ್ಕರ ನಾನು ಫಸ್ಟೇ ಉಪ್ಪು ಹಾಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಬೆಳಿಗ್ಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಆಗಿತ್ತು. ಯಾವುದೇ ತರ ಸೋಡಾ ಏನು ಯೂಸ್ ಮಾಡಿಲ್ಲ ನಾನು. ತುಂಬಾನೇ ಆ ಚೆನ್ನಾಗಾಗಿತ್ತು, ಅಷ್ಟು ಸಾಫ್ಟ್ ಆಗಿ ಬಂದಿತ್ತು. ನೀವೇ ನೋಡ್ತಾ ಇರ್ಬೋದು. ಇವಾಗ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಯಾವ ತರ ಎರಡ್ ತರ ಬೇಕಿದ್ರು ಮಾಡ್ಬೋದು, ಸೆಟ್ ದೋಸೆ ತರ ಆದ್ರೂ ಮಾಡ್ಬೋದು, ಇಲ್ಲ ತೆಳ್ಳಗೆ ನಾವು ಮಾಮೂಲಿ ಮಸಾಲೆ ದೋಸೆ ಎಲ್ಲ ಮಾಡ್ತೀವಲ್ಲ ಆ ತರ ಕೂಡ ಮಾಡ್ಕೊಳ್ಬೋದು, ಬರುತ್ತೆ. ನಾನು ಇಲ್ಲಿ ಸೆಟ್ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಹಿಟ್ಟು ಹಾಕ್ದಾಗ್ಲೇ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿಟ್ಟು ಅಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಇದನ್ನ ಎರಡು ಸೈಡ್ ನಾವು ಇದ್ ಮಾಡ್ಕೊಳ್ಬೇಕು.
ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇವಾಗ ಮಾಡ್ಕೊಂಡಿರೋದ್ರಲ್ಲಿ ಒಂದು ಹದಿನೈದರವರೆಗೂ ದೋಸೆ ಆಗಿತ್ತು, ಹದಿನೈದು ದೋಸೆ ಆಗಿತ್ತು. ನೀವು ಜಾಸ್ತಿ ಮಾಡ್ಕೊಳ್ಳೋರಿದ್ರೆ ಜಾಸ್ತಿಯಾಗಿ ನೆನೆಸ್ಕೊಳ್ಳಿ, ಏನು ಕಷ್ಟ ಆಗಲ್ಲ, ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೋದು. ಆ ದೋಸೆ ಆಗುತ್ತೋ ಇಲ್ವೋ ಅನ್ಕೊಳ್ಬೋದು, ಆದ್ರೆ ಯಾವಾಗ್ಲೂ ನಾವು ಅಕ್ಕಿಯಿಂದ ಮಾಡ್ತೀವಲ್ವಾ, ರಾಗಿ ಉಪಯೋಗಿಸ್ಕೊಂಡ್ ಮಾಡಿದ್ರೆ ಹೆಲ್ತ್ಗೂ ತುಂಬಾನೇ ಒಳ್ಳೇದು. ನೀವು ಒಮ್ಮೆ ಇದೇ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ ಚೆನ್ನಾಗಿ ಬಂದ್ರೆ ಲೈಕ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದೀರಾ ಅನ್ಕೊಳ್ತೀನಿ. ಇದನ್ನ ಚಟ್ನಿ, ಸಾಂಬಾರ್ ಯಾವ್ದ್ರ ಜೊತೆಲಾದ್ರೂ ಸರ್ವ್ ಮಾಡ್ಕೊಂಡು ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿದೆ ಅಂತ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ. Thank you for watching. See in the next video. Bye bye.